ಸೇಫಾಗಿ ಬೆಂಗಳೂರು ವಾಪಸ್ ಬಂದಿದ್ದೀರಾ, ಹೇಗಿತ್ತು ಮೇಡಮ್ ಅಲ್ಲಿ ಸಿಚುವೇಶನ್?
ಆ್ಯಕ್ಚುಲಿ ಒಂದು ಕಡೆ ಅಂದರೆ ಮಕ್ಕನ ಎಜುಕೇಷನ್ ಆಗಿದೆ, 10th ಆಗಿದೆ. ಸೊ ಒಂದು ಕಡೆ ಹೋಗಿ ಬರೋಣ ಅಂತ ಕಾಶ್ಮೀರ್ ಸೆಲೆಕ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೋದ್ವಿ. ಬಟ್ ನಮ್ಮ ಪ್ರಯಾಣವನ್ನು ನಾವು ಮೊಟಕುಗೊಳಿಸಿ ಬರ್ತಾ ಇದ್ದೀವಿ, ಯಾಕೆಂದರೆ ಅಲ್ಲಿ ಆಗಿರೋ ಭೀಕರ ಇದರಿಂದ. ಸೊ ತುಂಬ ಬೇಜಾರಾಗುತ್ತೆ, ಯಾಕೆ ನಮ್ಮ ಕರ್ನಾಟಕದವರೇ 3 ಜನ ಇದ್ದರು. ಸೊ ಅವ್ರ ಜಾಗದಲ್ಲಿ ನಾವು ಇರ್ಬೋದಿತ್ತು, ಯಾಕೆಂದ್ರೆ ನೆಕ್ಸ್ಟ್ ಡೇ ನಮಗೆ ಅಲ್ಲಿ ಪ್ಲ್ಯಾನ್ ಇತ್ತು. ಈ ಥರ ಆಗಬಾರ್ದಿತ್ತು, ಯಾಕಂದರೆ ಅಲ್ಲಿನ ಜನನೂ ತುಂಬ ಒಳ್ಳೆಯವರು. ನಾವು ನೋಡ್ಪಟ್ಟಾಗ ತುಂಬ ಪಾಪದ ಜನ, ಎಲ್ಲ ನಮ್ಮ ಟೂರಿಸ್ಟ್ ನಂಬ್ಕೊಂಡು ಆ ಕೂಲಿನ ನಂಬ್ಕೊಂಡೇ ಅವ್ರು ಇರೋರು. ಸೊ ಅಲ್ಲಿ ಹೀಗಾಗಬಾರ್ದಿತ್ತು ಅಂತ ಹೇಳಿ
ತಂದೆ ಮಕ್ಕಳು, ಪತ್ನಿ ಮತ್ತೆ ಮಕ್ಕಳ ಮುಂದೆ ತಂದೆ ನೋಡಿದ್ರು ಅಂಥವೆಲ್ಲ ವಿಡಿಯೋ ಎಲ್ಲ ನೋಡಿದ್ರೆ ಆಗ ಏನು ಅನಿಸ್ತು ಮೇಡಮ್ ಅಲ್ಲಿ?
ತುಂಬ
ನೀವು ಅಲ್ಲೇ ಇದ್ರಿ,
ತುಂಬ ಬೇಜಾರಾಗತ್ತೆ, ಯಾಕೆಂದರೆ ಅದನ್ನ ಎಣಿಸ್ಕೊಳ್ಳೋಕ್ಕೆ ಆಗೋಲ್ಲ. ಸೊ ನಮಗೆ ಅಲ್ಲಿ ಅವಕಾಶ ಇತ್ತು ಇನ್ನೊಂದು ದಿನ ಇರೋದು. ನಮ್ಮ ಟೂರ್ ಆರ್ಗನೈಸರ್ ಇನ್ನೂ ಸ್ವಲ್ಪ ದಿನ ಇರಿ, ಇನ್ನೇನು 2 ಡೇಸ್ ಇದೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಅಂದರು. ಬಟ್ ನಮ್ಗೆ ಅದನ್ನೆಲ್ಲ ಕೇಳಿಬಿಟ್ಟೆ ನಮಗೆ ಅದು ಧೈರ್ಯ ಬರಲಿಲ್ಲ. ಸೊ ನಾವು ಅದಕ್ಕೆ ರಿಟರ್ನ್ ಬಂದ್ವಿ.
ಯಾವಾಗ ಗೊತ್ತಾಯ್ತು ಮೇಡಮ್ ನಿಮ್ಗೆ ಗುಂಡಿನ ದಾಳಿ ಆಯ್ತು ಅಂತ? ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಾವು ಅವತ್ತಿನ ದಿನ ಟ್ರಿಪ್ಪಲ್ಲೇ ಇದ್ವಿ. ಸೊ ಅಲ್ಲಿ ಕೇಬಲ್ ರೈಡ್ ಇದೆ ಅಲ್ಲ, ಕೇಬಲ್ ಅಲ್ಲಿದ್ವಿ ನಾವು. ಅವಾಗಲೇ ಗೊತ್ತಾಯಿತು. ಬಟ್ ನಮಗೆ ಅಷ್ಟು ಸಿವಿಯರ್ನೆಸ್ ಇದೆ ಅಂತ ಗೊತ್ತಿರಲಿಲ್ಲ. ಬಟ್ ಹೇಳ್ತಾ ಇದ್ರು 5 to 6 person injured ಅಂತ ಹೇಳಿ, ಯಾವ ಡೆತ್ ಆಗಿದೆ ಏನು ಅಂತ ಇರಲಿಲ್ಲ. ಸೊ ರೂಮಿಗೆ ಬಂದಾಗ ಆಮೇಲೆ ನ್ಯೂಸ್ ಎಲ್ಲ ನೋಡಿದಾಗಲೇ ನಮಗೆ ಅಪ್ಡೇಟ್ ಗೊತ್ತಾಗಿರೋದು, ಈ ಥರ ಆಗಿದೆ ಅಂತ ಹೇಳಿ. ಸೊ ನಮ್ಗೆ ನೆಕ್ಸ್ಟ್ ಅಲ್ಲಿ ಪ್ಲ್ಯಾನ್ ಇತ್ತಲ್ವಾ, ಸೊ ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಅದನ್ನು ಕ್ಯಾನ್ಸಲ್ ಆಯಿತು. ಸೊ ಅಷ್ಟೇ.
ಈ ರೀಸನ್ ಇದು ನೇಮ್ ಹೆಸರು ಕೇಳ್ಕೊಂಡು ಮತ್ತೆ ಧರ್ಮ ಕೇಳ್ಕೊಂಡು ಹೊಡಿತದೆ, ಗುಂಡು ಹೊಡಿತದೆ ಅಂತ ಆ ಒಂದು ಸಿಚುವೇಶನ್ ನಿಮ್ಗೆ ಫೋನ್ ಯಾರು ಹೆಸರು ಹೇಳ್ಬೇಕಾದ್ರೆ ಭಯ ಇರುತ್ತೆ, ಆ ಸಿಚುವೇಶನ್ ಹೇಗಿರುತ್ತೆ?
ತುಂಬ ತಪ್ಪದು, ಯಾಕಂದರೆ ಧರ್ಮದ ವಿಷಯದಲ್ಲಿ ಜಾತಿ ಭೇದ ಮಾಡಿಕೊಂಡು ಒಬ್ಬರನ್ನ ಐಡೆಂಟಿಫೈ ಇದು ಮಾಡೋದು ತುಂಬ ತಪ್ಪು. ಆ್ಯಕ್ಚುಲಿ ಅಲ್ಲಿ ಆ ಜನ ಮಾಡಿದ್ದಾರೆ, ಟೆರರಿಸ್ಟ್ ಮಾಡಿದ್ದಾರೆ. ಬಟ್ ಅಲ್ಲಿ ನಮಗೆ ನಮ್ಮ ಟೆಂಪೋ ಡ್ರೈವರಿಂದ ಹಿಡಿದು ಹೋಟೆಲಲ್ಲಿ ಇದ್ದವರು ಎಲ್ಲರೂ ಹೇಳ್ತಾ ಇದ್ರು, ತುಮ್ ಮತ್ ಡರೋ, ಕುಚ್ ನಹೀ ಹೋಗಾ, ಹಮ್ ಅಪ್ನೆ ಜಾನ್ ದೇಂಗೆ, ಆಪ್ ಮತ್ ಜಾಯಿ ಅಂತಾನೆ ಹೇಳ್ತಾ ಇದ್ರು. ನೀವು ಹೋಗ್ಬೇಡಿ, ನಾವಿದ್ದೀವಿ ನಿಮ್ಮ ಜೊತೆನೆ ಅಂತೇಳಿ. ಬಟ್ ನಮಗೆ ಧೈರ್ಯ ಇರಲಿಲ್ಲ. ಸೊ ಅದಕ್ಕೆ ನಾವು ಬಂದ್ವಿ.
ಲೋಕಲ್ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು.
ಹೌದು, ತುಂಬ ಸಪೋರ್ಟ್ ಮಾಡಿದ್ರು. ಲಾಸ್ಟ್ ಮೂಮೆಂಟ್ವರೆಗೂ ನಮ್ಮ ಕ್ಯಾಬ್ ಡ್ರೈವರ್ ಹೇಳ್ತಾ ಇದ್ದ, ಹೋಗ್ಬೇಡಿ ಮೇಡಮ್, ಇರಿ, ನಾವು ನಿಮ್ಮ ಜೊತೆ ಇದ್ದೀವಿ, ಎಲ್ಲ ನಿಮ್ಮ ಟೂರ್ ಪ್ಲಾನ್ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿ. ಸೊ ಬಟ್ ನಮಗೆ ಇರ್ಲಿಕ್ಕಾಗಿಲ್ಲ, ನಾವು ಬಂದ್ವಿ.
ಈ ಒಂದು ಆತಂಕದಲ್ಲಿ ಮಕ್ಕಳನ್ನ ಮತ್ತೆ Family ಮೇಂಟೈನ್ ಮಾಡೋದು ಒಂದು ರೀತಿಯಲ್ಲಿ ಚಾಲೆಂಜಿಂಗ್ ಆಗಿರುತ್ತೆ.
ಹೌದು ಹೌದು.
ಹಾಗೆ ಹೇಗಿತ್ತು ಮೇಡಮ್ ಆ ಸಿಚುವೇಶನ್? ಫೋನ್ ಕಾಲ್ಸ್ ಇರುತ್ತೆ ಊರಿಂದ,
ಮಕ್ಕಳು ಅವರಿಗೆ ಏನು ವಿಷಯ ಗೊತ್ತಾಗಲ್ಲ, ಅಂದ್ರೆ ಯಾವ್ದನ್ನು ಅವರು ಗ್ರೂಪಲ್ಲಿ ಇದ್ದಾರೆ, 4 ಜನ ಮಕ್ಕಳಿದ್ದಾರೆ. ಸೊ ಅವ್ರು ಅಷ್ಟು ತಲೆ ಹಾಕ್ತಾ ಇರ್ಲಿಲ್ಲ, ಅವ್ರು ಆರಾಮಾಗೇ ಇದ್ರು. ಬಟ್ ನಾವೇ ಸ್ವಲ್ಪ ಪ್ಯಾನಿಕ್ ಆಗಿದ್ವಿ.
ಊರಿಂದ ಕಾಲ್ಸ್ ಎಲ್ಲ ಬರ್ತಾರೆ ಸಂಬಂಧಿಕರು.
ಬರ್ತಾ ಇತ್ತು, ಎಲ್ಲ ಬರ್ತಾ ಇತ್ತು. ಎಲ್ಲರೂ ಹೇಳ್ತಾ ಇದ್ರು ಬೇಡ ಸಾಕು ಬಂದ್ಬಿಡಿ ಅಂತೇಳಿ. ಸೊ ಅಷ್ಟೊತ್ತಿಗೆ ಇದು ಕರ್ನಾಟಕ ಗೌರ್ಮೆಂಟ್ ಇದು ಅರೇಂಜ್ ಮಾಡ್ತಲ್ವಾ, so we take this chance and we came back.
ಊಟ ತಿಂಡಿಗೆ ಅಲ್ಲಿ ಸಮಸ್ಯೆ ಆಗಲಿಲ್ಲ ಮೇಡಮ್ ಆ ಸಮಯ?
ಏನಾಗಿಲ್ಲ. ಅಲ್ಲಿ ಹೋಟೆಲ್ನವರು ನಮಗೆ ಆ್ಯಕ್ಚುಲಿ ಮಧ್ಯಾಹ್ನ ಎಲ್ಲ ನಮಗೆ ಹೋಟೆಲಲ್ಲಿ ಸ್ಟೇ ಇರಲಿಲ್ಲ, ಊಟ ಇರಲಿಲ್ಲ. ಬಟ್ ಅವರೆಲ್ಲ ನಮಗೆ ಅದನ್ನೆಲ್ಲ ಅರೇಂಜ್ ಮಾಡಿ ಕೊಟ್ಟರು.